ರಾಧೆ ರಾಧೆ.
सभी से प्रार्थना, हल्का हल्का आगे बढ़ जाए। यहाँ से कुछ आगे गौतम।
ಸ್ನೇಹಿತರೆ, ಇವರನ್ನು ನೋಡಬೇಕಂದ್ರೆ ವೃಂದಾವನದ ಪ್ರೇಮ ಮಂದಿರ ಪಕ್ಕದಲ್ಲಿ ಶ್ರೀಹಿತ್ ರಾಧಾ ಕೇಲಿಕುಂಜ್ ಎಂಬ ಹೆಸರಲ್ಲಿ ಇವರ ಆಶ್ರಮ ಇರುತ್ತೆ, ಅಲ್ಲಿಗೆ ಹೋಗಬೇಕಾಗತ್ತೆ. ಸ್ನೇಹಿತರೆ, ಇವರ ಆಶ್ರಮ ನಮ್ಮ ರೂಮಿಂದ ಒಂದು ಒಂದೂವರೆ ಕಿಲೋಮೀಟರ್ ದೂರ ಇತ್ತು. ನಾನು ಒಂದು ಗಂಟೆಗೆ ನಡಿಲಿಕ್ಕೆ ಶುರು ಮಾಡಿದ್ದೆ ರೂಮಿಂದ. ಇವರನ್ನು ನೋಡಲಿಕ್ಕೆ ಜನ ದೂರ ದೂರ ಊರಿನಿಂದ ಬರ್ತಾರೆ. ಅದು ಕೂಡ ಒಂದು ಗಂಟೆ ರಾತ್ರಿಗೆ ಬರಬೇಕಾಗತ್ತೆ ಇವರನ್ನು ನೋಡಬೇಕಂದ್ರೆ. ವಿರಾಟ್ ಕೊಹ್ಲಿ ಅವರು ಇವರನ್ನು ನೋಡಲಿಕ್ಕೆ ಎರಡೆರಡು ಸಲ ಬಂದಿದ್ದಾರೆ. ವಿರಾಟ್ ಕೊಹ್ಲಿ ಮತ್ತು ಅನುಷ್ಕಾ ಅವರು, ಮತ್ತು ಸುಮಾರು ಯೂಟ್ಯೂಬರ್ ಆಗಲಿ ಸುಮಾರು ಜನ ಇವರನ್ನು ನೋಡಿ ಇವರ ಸತ್ಸಂಗನ ಕೇಳಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಇವತ್ತಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಪ್ರೇಮಾನಂದ್ ಮಹಾರಾಜ್ ಅವರಿಗೆ ನನಗೆ ನನ್ನ ಕಣ್ಣಿಂದ ನೋಡಲಿಕ್ಕೆ ಸಿಗ್ತಾ ಇದೆ. ಇವಾಗ ಮತ್ತೆ ಒಂದು ಅರ್ಧ ಗಂಟೆ ಇದೆ, ಅರ್ಧ ಗಂಟೆ ಇದೇ ರೋಡಿಂದ ಬರ್ತಾರೆ ಅವರು. ನಿಮಗೆ ಕೂಡ ದರ್ಶನ ಮಾಡಿಸ್ತೀನಿ, ಓಕೆನಾ? ಪ್ರೇಮಾನಂದ್ಜಿ ಅವರಿಗೆ ನೀವು ರೀಲ್ಸಲ್ಲಿ ನೋಡ್ತೀರಾ ಮತ್ತು ಯೂಟ್ಯೂಬಲ್ಲಿ ಕೂಡ ನೋಡ್ತೀರಾ. ಅವರ ದರ್ಶನ ನಾನು ಕಣ್ಣಾರೆ ಕರ್ನಾಟಕದಿಂದ ನೋಡಲಿಕ್ಕೆ ನನಗೆ ಸಿಗ್ತಾ ಇದೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ ನೋಡಿ, premanda maharaj ಅವರಿಗೆ ನೋಡಲಿಕ್ಕೆ ನೋಡಿ ಸಿಕ್ಕಾಪಟ್ಟೆ ಜನ ನೋಡಿ. ಎರಡು ಗಂಟೆಗೆ ಎಷ್ಟೊಂದು ಜನ ಬರ್ತಿದ್ದಾರೆ ಅಂದರೆ ನೋಡಿ, ಅವರನ್ನು ನೋಡ್ಲಿಕ್ಕೆ ನೋಡಿ ಎಷ್ಟೊಂದು ಜನ, ಸಿಕ್ಕಾಪಟ್ಟೆ ಜನ. ಎರಡು ಗಂಟೆ ನಿದ್ರೆ ಬಿಟ್ಟೆಲ್ಲ ಬರ್ತಾರೆ ನೋಡಿ. ನನ್ನ ಅದೃಷ್ಟ ಇವತ್ತು ನನಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಬೋಲೋ ಗುರುದೇವ್ premanda maharaj ಕೆ ರಾಧೆ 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 ರಾಧೆ.
ರಾಧೇ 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 ರಾಧೇ. ಫೈನಲಿ ದರ್ಶನ ಆಯ್ತು ನನಗೆ, ತುಂಬಾ ಖುಷಿ ಆಗ್ತಾ ಇದೆ. ಲಾವ್ ಅಮ್ಮಿಲಾಗೆ ಹಾತ. ನೋಡಿ ಸ್ನೇಹಿತರೆ, ಅವ್ರು ನಡೆದಾಡುವ ಜಾಗದಲ್ಲಿ ಕೈ ಕೈ ಮುಗಿತಿದ್ದಾರೆ. ಎಷ್ಟೊಂದು ಪವರ್ ಇರ್ಬೋದು ಅವರಿಗೆ. ರಾಧೇ ರಾಧೇ. ಫೈನಲಿ ನಾನು ಕರ್ನಾಟಕದಿಂದ ಇಲ್ಲಿಗೆ ನನಗೆ ದರ್ಶನ ಸಿಕ್ದಂಗಾಯ್ತು. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಏನ್ ಹೇಳ್ಬೇಕಂತ ಗೊತ್ತಾಗ್ತಾನೆ ಇಲ್ಲ.
सभी से प्रार्थना, हल्का हल्का आगे बढ़ जाए। यहाँ से कुछ आगे गौतम ऋषि आश्रम है।
ಸ್ನೇಹಿತರೆ, ನಿಜ ಹೇಳ್ಬೇಕಂದ್ರೆ ನನಗೆ ಇಲ್ಲಿಂದ ಬಿಟ್ಟು ವಾಪಸ್ ರೂಮಿಗೆ ಹೋಗ್ಲಿಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಅಲ್ಲಿ ಒಳಗಡೆ ಹೋಗ್ಬೇಕಂತ ಇದ್ದೇನೆ. ಅವ್ರ ದರ್ಶನ ಆಯ್ತು. ಅವ್ರಂದ್ರೆ ಒಂದು ಸತ್ಸಂಗ ಅಂತ ಹೇಳ್ತಾರೆ ಅವರು. ಅಲ್ಲಿಗೆ ಹೋಗಿ ಟೋಕನ್ ಮಾಡ್ಬೇಕಂತೆ. ಲೈನ್ಗೆಲ್ಲ ಸಿಕ್ಕಾಪಟ್ಟೆ ಲೈನ್ ಜನ. ನನಗೆ ಹೋಗ್ಬೇಕು ಹೋಗ್ಬೇಕಂತ ಮನ್ಸಿತ್ತು ತುಂಬಾನೇ ಒಳಗಡೆನೆ. ಆದರೆ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ರೂಮ್ ಒಳಗಿದಾರಲ್ಲ, ಅವರಿದ್ರೆ ನಾನು ಪಕ್ಕ ಹೋಗ್ತಿದ್ದೆ. ಆಯ್ತಲ್ಲ, ಅವ್ರದ್ದು ಒಂದು ದರ್ಶನ ಸಿಕ್ತಲ್ಲ, ಅಷ್ಟೇ ಖುಷಿ ಆಯ್ತು. ವಿಡಿಯೋದಲ್ಲಿ ಲೈಕ್ ಮಾಡಂತ ಹೇಳಲ್ಲ ನಾನು, ಪ್ಲೀಸ್ ಅವ್ರಿಗೊಂದು ಫಾಲೋ ಮಾಡಿ. ಅವರಿಂದ ಚೇಂಜ್ ಅಂತೂ ಪಕ್ಕಾ ಖಂಡಿತ ಆಗ್ತಾರೆ ನೀವು. ಅವ್ರು ಒಂದ್ಸಲಿ ನೋಡಿ, ಅವ್ರು ಹೇಳೋದಂತ ನಿಜ ಇರುತ್ತೆ ಅವ್ರು ಹೇಳಿದ್ದಲ್ಲ.